ನಾನು ಹೇಳ್ದಂಗೆ ಮಾಡಪ್ಪ, ನೀನು 12 ತಿಂಗಳಿಗೆ 50,000 ರೂಪಾಯಿ ನೀನು ಬೆನಿಫಿಟ್ ತಗೊಂಡಿಲ್ದ್ರ ನೀನು ಯಾವ ರೈತ ಅಂದ್ರೆ.
ಈಗ 70 ದಿವಸ ನೀರ್ ಕಟ್ಟಿಲ್ಲ ಸರ್, ಆದ್ರೂ ನಮ್ ತೋಟ ಒಣಗಿಲ್ಲ ಅಂತ. ಮಂಜುನಾ ಕರೆಕ್ಟ್ ಆಗಿ ಹೇಳ್ರಿ, 70 ದಿವಸ ಕಟ್ಟಿರೇ ಇಲ್ಲ, ಸತ್ಯ ಹೇಳ್ರಿ ನೀವು, ಯಾಕಪ್ಪ ಅವ್ರು ಸುಳ್ಳು ಹೇಳ್ಬೇಡ್ರಿ ಅಂತ. ಅವಾಗೇ ಗೊತ್ತಾಯ್ತು.
ಈ ಕಳೆ ನೋಡಿದ್ರೆ ಇವನ್ ಯಾರ ರೈತನೆಲ್ಲ ಅನ್ಕೋತಾರೆ ಹೊರಗಡೆಯಿಂದ, ಆದ್ರೆ ಕಳೆನೇ ಬಂಗಾರ ಅಲ್ಲಿ.
ಯಾರು ಇಂದ್ರಲೋಕ ತರ್ಸೋದ್ ಬೇಡ, ಚಂದ್ರಲೋಕ ತರ್ಸೋದ್ ಬೇಡ. ರೈತ ಏನ್ ಬೆಳೆದಿರ್ತಾರ ಅದಕ್ಕೆ ತಕ್ಕ ಬೆಲೆ ಕೊಟ್ರೆ ಯಾವ ಇವ್ರ ಸಬ್ಸಿಡಿಗಳು ಬೇಡ, ಯಾವ ಅನುಕೂಲಗಳು ಮಾಡ್ಕೊಡೋದು ಬೇಡ ಇವರು.
ಮೈಕ್ರೋಬಿ ಫೌಂಡೇಶನ್ ಯಲಹಂಕ ಬೆಂಗಳೂರು ಹಾಗೂ ಶ್ರೀ ಶಿವನಾರದ ಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಅತ್ತಿಗೆರೆ ಗ್ರಾಮಸ್ಥರು ಮತ್ತು ನಮ್ಮ ಬಸವರಾಜಪ್ಪರ ಸಹಕಾರದ ಮೇರೆಗೆ ಕ್ಷೇತ್ರೋತ್ಸವ ಹಾಗೂ ನಮ್ಮ ಅನ್ನದಾತರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನಾವು ನಮ್ಮ ಸಂಸ್ಥೆ ವತಿಯಿಂದ ಇಟ್ಕೊಂಡಿರ್ತಕ್ಕಂಥದ್ದು ಇವತ್ತು.
ಸಾಮಾನ್ಯವಾಗಿ ರೈತರು ಬದುಕು ಹೆಂಗಿದೆ ಅಂದ್ರೆ, ಈ ಕಡ್ಡಿ ಪಟ್ಟದಿಂದ ಹಿಡಿದು ಮಣ್ಣು ಮಾಡೋರ್ಗು ಎಲ್ಲದಕ್ಕೂ MRP rate ಇದಾವೆ. ರೈತರು ವರ್ಷದ 365 ದಿವಸನೂ ದುಡಿದ್ರು ಸಹಿತ ಯಾವುದಕ್ಕೂ ಒಂದು MRP ಅನ್ನೋದಿಲ್ಲ. ಇವ್ರು ಮಾಡಿಕೊಟ್ಟಿದ್ದನ್ನ, ಬೆಳೆದು ಕೊಟ್ಟಿದ್ದನ್ನ ಪ್ಯಾಕ್ ಮಾಡ್ಕೊಂಡು ಮಾರೋರಿಗೆ ಬೆಲೆ ಇದೆ. ಆದ್ರೆ ಇವರು ಇಡೀ ಕುಟುಂಬ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ವರ್ಷದೊಳಗೆ 365 ದಿವಸನೂ ಹೊಲದಲ್ಲಿ ಬೆವರು ರಕ್ತ ಸುರಿಸ್ದಂಗೆ ಸುರಿಸಿ ಬೆಳೆದಿರೋ ಬೆಲೆಗೆ ಇವತ್ತಿಗೂ ಒಂದು ಬೆಲೆ ಅನ್ನೋದಿಲ್ಲ. ಆದ್ರೂ ಸಹಿತ ನಮ್ಮ ಬದುಕು ಏನದನ್ನ ರೈತರು ನಡೆಸ್ಕೊಂಡು ಹೋಗ್ತಿದ್ದಾರೆ, ಅದು ಒಂಥರ ಈ ಜೂಜಾಟಕ್ಕಿಂತ ಕಡಿಮೆ ಇಲ್ಲ. ಅವರು ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿರೋದನ್ನ ಬರೆಯಬೇಕಾದ್ರೆ ನಮಗೆ ಬೇಜಾರಾಗತ್ತೆ. ಎಂತ ಸುಳ್ರು ಕಳ್ಳರು ಮೋಸ್ಕರು ಎಲ್ಲ ರಾಜಾರೋಷವಾಗಿ ಐಷಾರಾಮಿ ಕಾರ್ ಒಳಗೆ ಹವಾನಿಯಂತ್ರಿತ ವೆಹಿಕಲ್ ಒಳಗೆ ಅಡ್ಡಾಡ್ತಿರ್ತಾರೆ. ಹಗ್ಲು ರಾತ್ರಿ ಆ ಕಡೆ ಬಟ್ಟಿ ಸಹಿತ ಬಣ್ಣ ಹೋಗಿರ್ತವೆ, ಮಣ್ಣು ಬಣ್ಣ ಇರ್ತವೆ. ಆದ್ರೂ ಸಹಿತ ಅವರಿಗೆ ಶ್ರಮಕ್ಕೆ ತಕ್ಕ ಬೆಲೆ ಸಿಗ್ತಿಲ್ಲ. ಈ ಪರಿಸ್ಥಿತಿ ಒಳಗೆ ಯಾರೋ ಇಂದ್ರಲೋಕ ತರಿಸಿ ಚಂದ್ರಲೋಕದ, ಯಾರು ಇಂದ್ರಲೋಕ ತರ್ಸೋದ್ ಬೇಡ, ಚಂದ್ರಲೋಕ ತರ್ಸೋದ್ ಬೇಡ. ರೈತ ಏನ್ ಬೆಳೆದಿರ್ತಾರ ಅದಕ್ಕೆ ತಕ್ಕ ಬೆಲೆ ಕೊಟ್ರೆ ಯಾವ ಇವ್ರ ಸಬ್ಸಿಡಿಗಳು ಬೇಡ, ಯಾವ ಅನುಕೂಲಗಳು ಮಾಡ್ಕೊಡೋದು ಬೇಡ. ಇವರು ಬೆಲೆಗೆ ಏನ್ ಬೆವರಿಗೆ ಬೆಲೆ ಕೊಟ್ರೆ ಸಾಕು ಅಷ್ಟೇ.
ಈಗ ನಾವು ಏನೇ ವಿಷಯಗಳನ್ನ ಹೇಳ್ಬಹುದು, ಆದ್ರೆ ರೈತರುಗಳು ತಮ್ಮ ಅನುಭವ ಹಂಚ್ಕೊಂಡಾಗ ತಮಗೆ ಜಾಸ್ತಿ ಮನದಟ್ಟಾಗಂಥದ್ದು. ಏನು ಒಂದು ಗಾದೆ ಇದೆ, ನಾವು ಏನೇ ನೋಡಿದ್ರು ಪ್ರತ್ಯಕ್ಷ ನೋಡಿದ್ರೆ ಪ್ರಾಮಾಣಿಸಿ ನೋಡುವೆ ಅಂತ ಹೇಳಿ. ನೀವು ಅನೇಕ ಎಲ್ಲ ಗ್ರಾಮಸ್ಥರು ಬಂದಿರ್ತೀರಾ, ನಾವು ಏನೇ ವಿಷಯಗಳನ್ನ ಹೇಳ್ಬೋದು, ಯಾರೇ ಏನೇ ಹೇಳ್ಬೋದು, ಆದ್ರೆ ಅದನ್ನ ನೀವು ಪ್ರಾಮಾಣಿಕತೆ ಅಂತ ನೋಡ್ಕೊಂಡು ಅದಾದ್ಮೇಲೆ ಮನವರಿಕೆ ಅದಾದ್ಮೇಲೆನೆ ನಾವು ಅದನ್ನ ಪ್ರಯೋಗಿಸಲು ಸಾಧ್ಯ ಆಗತ್ತೆ. ಆದ್ರಿಂದ ಈ ಕ್ಷೇತ್ರೋತ್ಸವ ಒಂದು ವಿನೂತನ ಪ್ರಯತ್ನ. ಇದೇ ರೀತಿ ಎಲ್ಲಾ ಕಡೆನೂ ಇವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ತಿಳಿದು ಬಂತು. ಇತ್ತೀಚೆಗೆ ಸಾವಯವ ಕೃಷಿ ಬಹಳ ಪ್ರಾಮುಖ್ಯತೆ ಪಡೀತಾ ಇದೆ. ಯಾಕೆ ಅಂತ ತಮ್ಗೆಲ್ಲ ಗೊತ್ತೇ ಇದೆ. ನಾವು ಇಳುವರಿ ಜಾಸ್ತಿ ಜೊತೆಗೆ ಇಳುವರಿಯ ಗುಣಮಟ್ಟವನ್ನ, ಯಾವುದೇ ಒಂದು ಪದಾರ್ಥಗಳ ಗುಣಮಟ್ಟವನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಮತ್ತು ಜೊತೆಗೆ ನಾವು ಪ್ರಕೃತಿ ಅಂತ ಇದ್ರೆ ಪ್ರಕೃತಿಯಲ್ಲಿ ಮಣ್ಣು ಬರುತ್ತೆ, ನೀರು ಮತ್ತೆ ಗಾಳಿ, ಅದರದ್ದು ಶುದ್ಧತೆಯನ್ನು ಸಹ ಕಾಪಾಡುವಂತಹ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ.
ನಮ್ದು ಹರಪನಹಳ್ಳಿ ತಾಲೂಕು ಪೋತ್ಲಕಟ್ಟಿ ಗ್ರಾಮ, ಮಂಜಣ್ಣ ಅಂತ ನಮ್ಮ ಹೆಸರು. ಈಗ 70 ದಿವಸ ನೀರ್ ಕಟ್ಟಿಲ್ಲ ಸರ್, ಆದ್ರೂ ನಮ್ ತೋಟ ಒಣಗಿಲ್ಲ ಅಂತ. ಹಂಗಾಗಿ ಎಲ್ಲಾರು ದಯಮಾಡಿ ರೈತರು ಸಾವಯವದೇ ಬರ್ಬೇಕು. ನಾವು ಸಾವಯವ ಇದ್ರೆ ಮಾತ್ರ ಮುಂದಿನ ದಿನಗಳ ತೋಟ ಉಳಿತಾವು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ನಮ್ಮ ತೋಟನೇ ಉದಾಹರಣೆ. ನಾನು ನವೆಂಬರ್ ನೀರ್ ಕಟ್ಟಿ ಈಗ ನಂದು ಡ್ರಿಪ್ ಅಂದ್ರೆ ಒಂದ್ ಎಲ್ಲಿ ನೀರೇ ಹೊರ ಹೋಗತಿ. 180 ಗಿಡಕ್ಕೆ ಒಂದ್ ವಾಲ ಐತಿ. ತೋಟ ಹೋದ್ರೆ ನಾನು 2 ಕಿಲೋಮೀಟರ್ ದೂರ ನನ್ನ ಬೋರ್ ಐತೆ, ಅಲ್ಲಿದ್ದ ತರೋಣ ಅಂತ ಸುಮ್ಮನೆ ಅದು ಗಿಡಗಳು ಹೆಂಗದವ ಹಂಗಿರೋದಕ್ಕೆ ಹತ್ತಿರೋದ್ರಿಂದ ತೋಟ ಹೋಗಲ್ಲ ಅನ್ನೋ ನಂಬಿಕೆ ನನಗೆ ಗೊತ್ತೈತಿ.
ನೀನ್ ಇಷ್ಟೆಲ್ಲ ಮಾಡ್ತೀಯಪ್ಪ, ಇಷ್ಟೆಲ್ಲ ಪೇಚಾಡ್ತಿ, ನೀನ್ ತಿಂಗ್ಳಿಗೆ ಒಂದು 50,000 ರೂಪಾಯಿ ತಗೊಂಡಿಲ್ಲ ಹಂಗ ಅಂತ ಹೇಳಿದ್ರು ಮನೆಯಪ್ಪರು. ಏ ಬಿಡ್ರಿ ಸಾ, ಎಲ್ಲಾರು ನಾವು 50,000 ತಗೊಂತವ, ಒಂದು 70-80 ಸಾವಿರ ರೂಪಾಯ್ದು 1 ಲಕ್ಷ ರೂಪಾಯಿ ಅಡಿಕೆ ಆದ್ರೆ ನನಗೆ ಸಾಕು, ನೀವು ಇದ್ದೆಲ್ಲ ಹೇಳ್ತಿರಲ್ಲ ಅಂತ ಹೇಳಿದ್ವಿ. ನಾನು ಹೇಳ್ದಂಗೆ ಮಾಡಪ್ಪ, ನೀನು 12 ತಿಂಗಳಿಗೆ 50,000 ರೂಪಾಯಿ ನೀನು ಬೆನಿಫಿಟ್ ತಗೊಂಡಿಲ್ಲದ್ರ ನೀನು ಯಾರು ರೈತ ಅಂದ್ರೆ, ಏ ಬಿಡ್ರಿ ಸರ್ ನಾನು ಒಪ್ಪೋದಿಲ್ಲ ಅದ್ನ ಅಂದೆ. ಒಪ್ಪೋದಿಲ್ಲ ಅಂದ್ರೆ ನಿನ್ನ ಕೈಯಾರ ನಿನ್ ಕೊಟ್ಟಾಗ ಮಾಡಿಸ್ತಾನಪ್ಪ ನಾನು, ನೀನು ಒಪ್ಪಿ ಅದೇ ತಗೊಂಡು ನಾನು ಫೋನ್ ಮಾಡಿ ಹೇಳು ಅಂತ ಹೇಳಿ. ಆ ಪ್ರಕಾರನೇ ಅವ್ನು ನಡ್ಕೊಂತ ಬಂದ್ರು ಸರ್. ತಿರುಗಿ ವರ್ಷ 6,30,000ಕ್ಕೆ ನಾನು ತೋಟ ಕೊಟ್ಟೆ.
ಕ್ಷೇತ್ರೋತ್ಸವ ಅಂತಂದ್ರೆ ಈಗ ಈ ಒಂದು ತೋಟವನ್ನ ನಿಮ್ಮ ನಿಮ್ಮ ಮನೆಗಳ ಹತ್ರ ತಂದು ತೋರ್ಸಕ್ಕಾಗಲ್ಲ, ಕರೆಕ್ಟಾ? ತೋಟ ಇರೋ ಕಡೆ ಎಲ್ಲರನ್ನೂ ಕರೆದು ಈ ಉತ್ಸವವನ್ನು ಆಚರಣೆ ಮಾಡುವಂಥದ್ದು ಅಲ್ವಾ? ಈ ಏನು ಯಶಸ್ವಿ ಕತೆ ಇದೆಯೋ ಆಯಾ ತೋಟದಲ್ಲಿ ಬಂದು ಅಲ್ಲೇ ಕೂತು ಇದನ್ನ ಕಲಿತ್ರೆ ಇದು ಮರೀಲಿಕ್ಕಾಗಲ್ಲ. ಬೇರೆ ಕಾರ್ಯಕ್ರಮಗಳೆಲ್ಲ ಮರೀತೀರಿ, ಇದು ಮರೆಯಲ್ಲ. ನಾವೆಲ್ಲರೂ ರೈತರೇ. ನಮಗೆ ಸವಾಲಾಗಿರ್ತಕ್ಕಂಥದ್ದು ಈ ರೀಜನಲ್ಲಿ ಸವಾಲಾಗಿರ್ತಕ್ಕಂಥದ್ದು ಏನೇನಿರ್ಬೋದು? ಅಡಿಕೆ ಬೆಳೆಯಲ್ಲೇ ತಗೋಣ, ಯಾಕಂದ್ರೆ ಅಡಿಕೆ ಕ್ಷೇತ್ರೋತ್ಸವನೇ ನಾವು ಮಾಡ್ತಾ ಇದ್ರೆ ಏನ್ ಸವಾಲು ಏನಿದೆ ಈ ಭಾಗದಲ್ಲಿ?
ಹಳ್ಳು ಉದುರ್ತಾ ಇದೆ, ನೀರಿನ ಸಮಸ್ಯೆ, ಕಾಯೊಡಕ, ಹಿಡುಮಂಡಿಗೆ ರೋಗ.
ನೀರಿನ ಸಮಸ್ಯೆ,
ಸೊ ಇದೆಲ್ಲ ಸವಾಲುಗಳಾಗಿದೆ. ಹಿಂದೊಂದ್ ಕಡೆ ಈಗ ತಾನೇ ಬಂದು ಹೇಳಿದ್ರು 7 ವರ್ಷ 8 ವರ್ಷ ಆಗಿದೆ, 1 ಕ್ವಿಂಟಾಲ್ ಏನೋ ಸಿಕ್ತು ಅಂತ ಹೇಳಿದ್ರು. ಕೈ ಎತ್ತಿ ಸ್ವಲ್ಪ, ಎಲ್ಲಿದ್ರು ಅವರು?
ಇಲ್ಲ,
ಇಲ್ಲೇ ಇದ್ದಾರೆ. ಎಷ್ಟು ವರ್ಷ ಆಗಿದೆ?
8ನೇ ವರ್ಷ.
8ನೇ ವರ್ಷ. ಎಷ್ಟಾಯ್ತು?
1 ಕ್ವಿಂಟಲ್.
1 ಕ್ವಿಂಟಾಲ್ ಆಗಿದೆ. ಅಂದ್ರೆ ಕೇಳಿಸ್ಕೊಳ್ಳೋರ್ಗೆ ಏನನ್ಸುತ್ತೋ ಗೊತ್ತಿಲ್ಲ, ಅನುಭವಿಸ್ತಾ ಇರೋರ್ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ಬಹಳ ಮುಖ್ಯವಾದಂತ ಸಂಪನ್ಮೂಲ ಯಾವುದು ನಿಸರ್ಗದಲ್ಲಿ?
ಸೂರ್ಯನ ಬೆಳಕು,
ಸೂರ್ಯನ ಬೆಳಕು, ಭೂಮಿ, ನೀರು, ಗಾಳಿ.
ಗಾಳಿ.
ಈ ತ್ಯಾಜ್ಯನೂ ಒಂದು ಸಂಪನ್ಮೂಲನೇ ಅಲ್ವಾ? ಅದು ಫ್ರೀ ಅವೈಲಬಿಲಿಟಿನೇ. ಎರೆಹುಳ, ಸೂಕ್ಷ್ಮಾಣುಜೀವಿಗಳು, ಜೇನುನೊಣಗಳು, ಇವೆಲ್ಲ ಪ್ರಕೃತಿಯಲ್ಲಿ ಸಿಗುವಂಥದ್ದು ಫ್ರೀ ತಾನೆ. ಈ ಎಲ್ಲ ಸಂಪನ್ಮೂಲಗಳನ್ನ ಪರಿಣಾಮಕಾರಿಯಾಗಿ ಈ ಮರ ಬಳಸ್ಕೊಳ್ತಾ ಇದೆಯಾ ಇಲ್ಲ ಅಂತ ನೋಡ್ಬೇಕಾಗತ್ತೆ. ಮಣ್ಣಿನ ಜೈವಿಕ ಕ್ರಿಯೆ, ಜೈವಿಕ ಶಕ್ತಿಯನ್ನ ಉಳಿಸ್ಕೊಂಡ್ರೆ ಆಟೋಮೆಟಿಕ್ ಆಗಿ ಎಲ್ಲವೂ ರಿಕವರಿ ಆಗ್ತದೆ. ಇಲ್ಲೇನು ಮ್ಯಾಜಿಕ್ ಆಗಿಲ್ಲ, ಅವ್ರೇನು ಮಾಡಿಲ್ಲ ಪಾಪ. ಮಣ್ಣಲ್ಲಿ ಜೀವಿಗಳನ್ನ ಉದ್ಭವ ಮಾಡಿದಾರೆ ಅಷ್ಟೇ. ಈ ಕಳೆ ನೋಡಿದ್ರೆ ಇವನ್ ಯಾರ ರೈತನೇ ಎಲ್ಲ ಅನ್ಕೋತಾರೆ ಹೊರಗಡೆಯಿಂದ, ಆದ್ರೆ ಆ ಕಳೆನೇ ಬಂಗಾರ. ಅಲ್ಲಿರ್ತಕ್ಕಂಥ ಕೋಟ್ಯಾನು ಕೋಟಿ ಜೀವಿಗಳನ್ನ ಸೂರ್ಯನ ಕಿರಣಗಳು ಆ ಜೀವಿಗಳಿಗೆ ನೇರವಾಗಿ ಬೀಳ್ದಂಗೆ ರಕ್ಷಣೆ ಮಾಡಿ ಮಣ್ಣಲ್ಲಿ ಕೆಲಸ ಮಾಡಿಸ್ತಾ ಇವೆ. ನಮ್ಮ ಕಾರ್ಮಿಕರು ಮಣ್ಣಿನ ಜೀವಿಗಳು. ಆ ಮಣ್ಣಿನ ಜೀವಿಗಳಿಂದ ಯಾರು ಚೆನ್ನಾಗಿ ದುಡಿಸ್ಕೊಳ್ಳೋದು ಗೊತ್ತಿರ್ತದೋ ಅವರು ತೋಟ ಚೆನ್ನಾಗಿರುತ್ತೆ.